ಕಲಾ ಪ್ರೇಮ ಬಂದು ಬಾಂಧರ್ಲೆ ಸವಿನಯದ ಪ್ರಾರ್ಥನೆ ತಮ್ಮ.
ಏನಾಯ್ತ್ರಿಪ್ಪ?
ಸರಿಜೋಡಿ ಕಲಾವಂತರ ಬಹಳ ಚಂದ ಮಾರ್ಮಿಕವಾಗಿ ವಿಷಯಗಳನ್ನ ಮಾತಾಡಿ, ಬಹಳ ಚಂದ ಹಾಡಿಕೆ ಮಾಡಿ ಗಂಡದನಂತ ಹೇಳ್ತಾರ.
ಹೌದು, ಆಹಾ, ಏನ್ ಹೇಳ ನಿನಗ ಅಂತ?
ಮನಿ ಒಳಗ ಗಂಡದನಿ, ಗಂಡಂದ್ರ ದೇವರ, ಗಂಡಂದ್ರ ಸರ್ವಸ್ವ, ಗಂಡನ ಪೂಜೆ ಮಾಡ್ರಿ.
ಆಹಾ, ಹೌದಾ? ಆಹಾ,
ನಾ ಗಂಡಾಗಿ ಬಂದಿನಿ, ಗೊಲ್ಲದವ್ರೇಕ ನಾನು ಹೆಂಡತಿಯಾಗಿ ಬಂದದ ದೈವದವ್ರೆಲ್ಲರೂ ಕೇಳ್ಯಾರ.
ಗಂಡಲ್ಲೋ ಇವು ಗೊಂಜಾಳ ದಿಂಡ
ಏ ತಮ್ಮ, ಗಂಡ ಇರ್ಬೇಕ ಎಂತವ, ಮಾಡ್ಕೊಂಡ್ ಹೆಂಡತಿನ ಸಂರಕ್ಷಣೆ ಮಾಡವ ಇರ್ಬೇಕ.
ಹೆಂಗ್ ಅಲ್ಲ. ಆಹಾ, ಇವು ಬರ್ತಾನ ನೋಡು, ಹಲ್ಲು ನೋಡವನು ಹಲ್ಲು.
ಇವು ಏನ್ ಮಾಡ್ತಾನ ಗೊತ್ತೇನ?
ಏನ್ ಮಾಡ್ತಾನು?
ಮಾಡ್ಕೊಂಡ್ ಹೆಂಡತಿನ ಇನ್ನೊಬ್ರಿಗೆ ಕೊಟ್ಟ ಕುಂಡ್ರತನ ಮಾಡಿ ಹೊಟ್ಟೆ ತುಂಬಿಕೊಳಕತ್ತಾನೆ ಇಲ್ಲಿ.
ಹೌದು. ಆಹಾ, ಇವು ಗಂಡ ಅಲ್ಲಿ ಇವು ಗೊಂಜಾಳ.
ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ, ಇವ ಗಂಡ ಹೌದು, ನಾ ಒಪ್ಕೊಂಡಿನಿ, ಗಂಡ ಹೌದು.
ಹಾ, ಹೌದು.
ಆದ್ರ ಪದ್ಯ ರೂಪದೊಳಗ ಏನ್ ಹಾಡಿದ್ರು?
ಹಾ, ಏನಂತ?
ಗೊಲಬಾವಿ ಊರ ಸುಳಿ, ನೀನು ಗಂಡಿಲ್ಲದ ಗೈಯಾಳಿ.
ಹಾ, ಈಕಿನ್ ಏ ಏ ಈಕಿ ನೋಡಿ.
ಗಪ್ಪ ತಮ್ಮ, ಸ್ವಲ್ಪ ಶಾಂತ.
ಎಲ್ಲ ಇವನು
ಗೊಲಬಾವಿ ಊರ ಮಳ್ಳಿ, ನೀ ಗಂಡಿಲ್ಲದ ಗೈಯಾಳಿ, ಮತ್ತೆ ಗಂಡದನೆ ಅಂತ ಹೇಳಿದಿ.
ತುರ್ಕತ್ತಿರ ಮೈಕ.
ಮತ್ ಗಂಡ ಇಲ್ಲದ ಗೈಯಾಳ ಅಂತ ಮತ್ತ ಬಂದಿ. ಗುರುಗಳ 36 ವರ್ಷ ಅಡಿಕೆ ಮಾಡಿದವ್ರು ನೀವು, ಹೌದಿಲ್ಲ?
ಆಹಾ, ಹೌದಾ?
ಗಂಡ ಅದನ್ನ ತರ ಒಪ್ಕೋ, ಬೇಕಾರ ಮಾಡ್ಕೊಂಡು ಹೇಳ್ತೀನಿ, ಇನ್ನೊಬ್ರಿಗೆ ಕೊಟ್ಟು ಹೊಟ್ಟೆ ತುಂಬಿಕೊತನ ಹತ್ರ ಒಪ್ಕೋ.
ಹಾ, ಹಂಗ್ಯಾಕ್ ಮಾಡ್ತು ನನ್ನ ಮಾವ?
ಅಲ್ಲೋ ತಮ್ಮ, ಹೇ
ಈಗ ಹಲ್ಲು ನೋಡಿ. ನಿನ್ನ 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 ಹೆಂಗಪ್ಪ?
ಹೇ ಇಲ್ಲ ನೋಡಿಲ್ಲ, ಬೇಡ, ಸ್ವಲ್ಪ ಸಮಾಧಾನ.
ಇಲ್ಲ, ಈಗಿನ ಬಿಡ್ ಹೇಳಲ್ಲ.
ಹೆಂಡತಿ ಸುಮಾರು ಅಂತ ಹೇಳ್ತಿ, ಬಹಳ ಸುಮಾರು ಅದಾಳ.
ಹಾ, ಅಂದಾರ್ಲ.
ಈಕೆ ಗಂಡಿಲ್ಲದ ಗೈಯಾಳೆ, ಈಕೆ ಜೋಗತಿಯ ಅಂದಾರ ದೈವದವರೆಲ್ಲರೂ ಕೇಳ್ಯಾರ.
ಹಾ, ಏ ಅಂದಾರ ಅಂದಾರ.
ಮತ್ತೆ ಈಗ ಸುಮಾರು ಇದ್ದಕ್ಕೆ ಮನೆಗೆ ಮೊದಲು ನೀ 5 ಮಂದಿನ ತಗೊಂಡು ಬಂದಿ.
ಹೆಂಗ ಬಂದಾನ?
ಮನೆಗೊಂದು ಕೃಷಿಯರ ಗಾಡಿ ತಗೊಂಡ, ಒಂದ್ 4 ಬಾಳಿಕಾಯಿ ತಗೊಂಡ.
ಬಾಡಿಗೆ ಚಪ್ಪಲ್ ಹಾಕೊಂಡು, ಬಾಡಿಗೆ ಬೆಲ್ಟ್ ಹಾಕೊಂಡು, ಬಾಡಿಗೆ ಡ್ರೆಸ್ ಹಾಕೊಂಡು, ಅದ ನಿನ್ ಹೆಜ್ಜೆ ನೀನು ಕುಕ್ಕುರ್ಸಿ ಬೈದು ಹುಕ್ಕಿ ಉಂಟ್ಲಿ.
ಮೊದಲು 5 ಮಂದಿನ ತಗೊಂಡು ಬಂದಿ.
ಹಾ,
ಬಟ್ಟಿಗೆ ಹಾಕಬೇಕಾದ್ರ 50 ಮಂದಿನ ತಗೊಂಡು ಬಂದಿ.
ಹೌದು.
ಮದುವೆ ಮದುವೆ ಮಾಡ್ಕೋಕ್ ಬರ್ಬೇಕಾದ್ರ ಇಡೀ ಊರಾನ ಮಂದಿನೆಲ್ಲ ಬಳಕೊಂಡು ಬಂದಿ.
ಅಯ್ಯ, ಹೌದು.
ನಿನ್ನ ಮನೆಗೆ ನಾ ಬರ್ಬೇಕಾದ್ರ ನಾ ಒಬ್ಬಕ್ಕೆ ಬಂದಿನಿ.
ಎಷ್ಟು ಧೈರ್ಯ ಇರ್ಬೇಕು ನಮ್ಮ ಅವ್ವ.
ಗಂಡನನ್ನ ಸರ್ವಸ್ವ, ಗಂಡನನ್ನ ಭಕ್ತಿ, ಗಂಡನನ್ನ ಮುಕ್ತಿಯ.
ಆಹಾ, ಹಾ,
ಮನಿ ಒಳಗ ತಮ್ಮ ಒಂದ ಸುಂದರವತಿಯಾದ, ಶೀಲವತಿಯಾದ, ಸೌಭಾಗ್ಯವತಿಯಾದ ಹೆಣ್ಮಗಳು ಒಂದ್ ಮನಿ ಒಳಗಿದ್ಲಂದ್ರ ಅದಕ್ಕೆ ಏನಂತಾರೋ?
ಏನತ್ತಾರು?
ಅದಕ್ಕೆ ಮನಿ ಅಂತಾರ.
ಹೌದು.
ಮತ್ ಇವ್ ಒಬ್ಬ ಇದ್ದಂದ್ರ
ಈಗ ನೋಡ್, ನಮ್ಮ ಅವ್ವ ಒಂದು ತವ್ರ ಮನೆ ಹೋದಾನ, ಈ ಚಡ್ಡಿ ಉರಿ ಹತ್ತೈತಿ ಈಕಿಗೆ.
ಬುಡುಕ ಬೆಂಕಿ ಹತ್ತತಿ ಬುಡುಕ.
ಬುಡಕ್ಕ ಹಲ್ಲು ನೋಡಿ, ಈಗ ದಾಳಂಬ್ರಿ ಬೀಜನಾಗ ಹಲ್ಲು ಮಾಡ್ಕೊಂಡ ಏನ ನಿನ್ನ ಕುರ್ಸಾಗ
ಒಂದ್ ಫೋಟೋ ಹೊಡ್ಕೋತಮ್ಮ, ನಮ್ಮ ಟಾಯ್ಲೆಟ್ ಬಾಗಿಲಿಗೆ ಹಾಕುನು.
ನಿನ್ನ ಫೋಟೋ ಕೊಡ್ತಾನ ಒಂದಿಟ್ಟ.
ಫೋಟೋ ಕೊಡು ಕೊಡು ಏ ಫೋಟೋ ಕೊಡು ಒಂದ.
ಅವ್ರದ್ ಬೇಡ, ನಿಮ್ಮ ಅವ್ರದ. ಇಲ್ಲಿ ನಮ್ಮ ಮಾವನ್ ಹಿಡ್ಕೋತಾನ.
ಅದಕ್ಕ ಫೋಟೋ ಹೊಡ್ಕೊ ಟಾಯ್ಲೆಟ್ ಬಾಗಿಲಿಗೆ ಹಾಕಕ್ಕೆ.
ನಮ್ಮ ಕಪ್ರೇಟ ಕುಣ್ಣಂದ
ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ,
ನೋಡಿ ಹೆಂಗಂತ ಶೀಪುಗದ ಮಾಣಿಕ ಗೊತ್ತಾಗ್ಯ ನಮ್ಮ.
ಹೆಂಗಪ್ಪ ಅಂತ ಕೇಳಿದ್ರ ಗಂಡ ಇರ್ಬೇಕ ಹೆಂಗ?
ಹಾ ಹಾ.
ಕುತ್ತ ಮನೆಗೆಲ್ಲರ ಗುರುಗಳು ಕಲಿಸಿ ಹೋದಿರಿ.
ಹೌದಾ?
ಹ್ಯಾಂತಿ ಹಂಗ ಸುಮಾರ, ಹ್ಯಾಂತಿ ಹಿಂಗ ಸುಮಾರ ಅಂತ ಮನಿ ಒಳಗ ಹೋಗಿ ಗಂಡ ಮಕ್ಕಳು ಹೋಗಿ ಹೆಣ್ಮಕ್ಳು ಬಡಿಬಾರ್ದ.
ಏ ಹಂಗ್ಯಾಕ್ ಬಿಡ್ತಾರ?
ಹೆಂಗಪ್ಪ ಅಂತ ಕೇಳಿದ್ರ ಗಂಡ ಹೆಚ್ಚು ಏನ್ ಹ್ಯಾಂತಿ ಹೆಚ್ಚು?
ಹಾ ಹಾ.
ಗಂಡನ ಸಲುವಾಗಿ ಹೆಂಡತಿ ಏನ್ ಮಾಡ್ಯಾಳು, ಹೆಂಡತಿ ಸಲುವಾಗಿ ಗಂಡ ಏನ್ ಮಾಡ್ಯಾನು?
ಹೌದು.
ಹೌದಿಲ್ಲ?
ಹೌದು ಹೌದು.
ಅವರು ಸುಳ್ಯಾರ ಅನ್ನೋ ಮಾತು ಮಾತಾಡಿದ್ರು ಅವರು.
ಏನ ಬಾಯಿ ಐತಿ ಏನ್ ಬಗದಾಲ ಐತಿ ನಿಮ್ಮದು? ಏ ನಾ ನಿಮ್ಮನ್ನ ಕುಕ್ಕರ್ಸ್ ಬರ್ಲಿ.
ನಾ ಏನೋ ಅವ್ರ ಕೈ ಒಂದಿಲ್ಲ, ಕಪ್ಪು ಒಂದಿಲ್ಲ, ನೀ ಹಂಗು ಒಂದಿಲ್ಲ, ನಾ ಹಿಂಗು ಒಂದಿಲ್ಲ ತಮ್ಮ.
ನಿಮ್ಮ ಎಟ್ ಮಂದಿ ಕೂಡ್ಯಾರ ನೋಡ್.
ನನ್ನ ಗಪ್ಪ, ನನ್ನ ಪಾಡಿಗೆ ನಾ ಹಾಡತ್ತೇನೆ. ನಮ್ಮ ಅವ್ವ ಅವಾಗ ಕನಸಿನಾಗ ಬರ್ತಾಳೆ ಇವತ್ತು ರಾತ್ರಿ.
ಹಾ ನೋಡಿ ಹ್ಯಾಂಗ್ ಕೂತಾರ ನೋಡು ಕುಬ್ಸ.
ಮಗಲಾಗ ಹುಡುಗಿ ಮನೆಯಾಗ ಮಗಲಾಗಿರಕ್ಕಾಗಲೇ ಅವನ ಲಕ್ಷ ನಮ್ಮ ಅವನ ಕಡೆ ಹೋಗೈತಂದ್ರ ಇವತ್ತು ಕನಸಿನಾಗ ಬಂದ್ ಎದೆ ಬೀಸಿ ಕಳಿಸ್ತಾಳ ನಿನ್ನ.
ಹಾ. ನಿಮ್ಮನ್ನ ನೋಡಕರ ನಿಮ್ಮನ್ನ ಕಪರೇಟಿ ಕೊಂಡ.
ಹೌದಿಲ್ಲ ತಮ್ಮ? ಹೆಂಗಪ್ಪ ಅಂತ ಕೇಳಿದ್ರ ಯಾವ ನನ್ನ ಶಾಂಡ್ಲಾದೇವಿ ಗಂಡಗ ಮೈ ಅಂತ ಮೈ ಎಲ್ಲ ಕೀವ ರಕ್ತ ಬಸಿತಿತ್ತು, ಗಂಡಗ ಕುಷ್ಠರೋಗ ಹತ್ತಿತ್ತು.
ಹೆಂಗ? ಹಾ. ಬಸಿತಿತ್ತು. ಅದ.
ಶಾಂಡ್ಲಾದೇವಿ ಏನ್ ಮಾಡಿದ್ಲು?
ಏನ್ ಮಾಡ್ಯಾರ?
ಇದನ್ನ ಹಂಗ ಬಿಟ್ನಂದ್ರ ನನ್ನ ಗಂಡ ಸಾಯ್ತಾನೋ, ನನ್ನ ಸೌಭಾಗ್ಯ ಹೋಗ್ತದೆ ಅಂತ ತಿಳ್ಕೊಂಡು ದಿನನಿತ್ಯ ಗಂಡನ ಬುಟ್ಟಿ ಒಳಗ ಕುಂಡಿಸ್ಕೊಂಡು ಕೇರಂದ ದೇವ್ರಿಗೆ ಹೋಗ್ತಿದ್ಲು, ನನ್ನ ಗಂಡನ ರೋಗ ಚಲೋ ಆಗ್ಲಿ ಅಂತ ಹೇಳಿ.
ಹಾ. ತಿಳ್ಕೊಂಡ. ಹೌದು.
ಗಂಡನ ರೋಗ ವಾಸಿ ಆಗ್ಲಿ, ಗಂಡನ ರೋಗ ಚಲೋ ಆಗ್ಲಿ ಅಂತ ಹೇಳಿ ಕೇರಂದ ದಿನನಿತ್ಯ ದೇವ್ರಿಗೆ ಹೋಗೋ ಟೈಮದೊಳಗ ತಮ್ಮ ಆ ಬುಟ್ಟ ಕುತ್ಕೊಂಡ್ ಜೋಕುಮಾರ್ ಏನ್ ಮಾಡಿದ್ದು ಗೊತ್ತೇನ?
ಏನಾತ್ರಿಪ್ಪ? ಇವೇನ್ ಮಾಡ್ಯಾರ ಜೋಕುಮಾರ ಕೋಮಿನ ಅಂತಾವ.
ಒಬ್ಬಕ್ಕೆ ವೇಷ ಸ್ತ್ರೀ ಹೆಣ್ಮಗಳ ಮೇಲೆ ಮನಸ್ಸು ಮಾಡಿದ್ದೀವ.
ಏ ನಿಲ್ ಹಿಡ್. ಇವ್ ನೋಡ ಹಂಗ.
ಮನ್ಯಾಗ ಸುಂದರವತಿಯಾದ, ಶೀಲವತಿಯಾದ, ಸೌಭಾಗ್ಯವತಿಯಾದ ಹೆಣ್ಮಗಳು ಇರಕಲ್ಲ ಬುಟ್ಟ ಕುಂಡಿಸ್ಕೊಂಡ ಬುಟ್ಟ್ಯಾಗ ಕೂತ್ ಹೆಂಡತಿ ಬುಟ್ಟಿ ಮೇಲೆ ಹೊತ್ಕೊಂಡಾಳು ತಲಿ ಮೇಲ.
ಹಾ. ಹೌದು.
ಬುಟ್ಟ್ಯಾಗ ಕುತ್ಕೊಂಡು ಮತ್ತೊಂದು ಹೆಣ್ಮಗಳನ್ನ ನೋಡ್ತಿ ಅಂದ್ರ ನೀ ಏನ್ ಗಂಡ ಏನ ಲಜ್ಬಂಡು?
ಗಂಡ ಗೊಂಜಾಳ ತಿಂದು ಇಂಥವ್ ಇರ್ಬೇಕಲ್ಲ ಅವ. ಇವ ಬುಟ್ಟ ಕೂತಾವ ಇವ್ ಕುಣ್ಣ. ಅವನು ಕೂದಲು ನೋಡ ಕೂದಲ ತಮ್ಮ ಆಗ್ಯಾನ ಜೋಕುಮಾರ.
ಪಕ್ಕ ಜೋಕುಮಾರ.
ಪಕ್ಕ.
ಬುಟ್ಟ್ಯಾಗ ಕುತ್ಕೊಂಡ ಕಿಸಿಂದ ಮತ್ತೊಬ್ಬಕಿಗೆ ಮನಸ್ಸು ಮಾಡಿ ಹೆಂಡತಿ ಹೇಳ್ತಾನ.
ಹಾ. ಹಾ ಹಾ.
ಹೆಂಗ?
ಹೆಂಗ?
ಮೋತಿ ಸಾಣದ ಮಾಡಿ ಮನಿ ಒಳಗ ಬಂದ ಕೂತ
ಮೋದಿಗೆ ಸಪ್ ಮಾಡ್ರಾನ.
ಹ್ಯಾಂತಿ ಕೇಳ್ತಾಳ, ಯಾಕ್ರಿ ನಿಮಗೆ ಏನ್ ತ್ರಾಸ ಆಗಕತ್ತ ಹೇಳ್ರಿ ನನಗತ್ತ ಕೇಳ್ತಾಳ ಹ್ಯಾಂತಿ.
ಯಾಕೋ ಮಾಮ ಏನಾಗಕತ್ತೈತ್ ನಿನಗ?
ಅವಾಗ ಏನ್ ಹೇಳ್ತಾಳ ಆಕಿ ಶಾಂಡ್ಲಾದೇವಿ?
ಏನ್ ಹೇಳ?
ನಾನು ದೇವರಿಗೆ ಹೋಗಿ ಬರೋ ಟೈಮದೊಳಗ ಇಂಥ ಹೆಣ್ಮಗಳನ್ನ ನಾ ಹಿಂಗ ನೋಡೀನಿ, ಆಕಿ ಮ್ಯಾಲ ನಾ ಮನಸ್ಸು ಮಾಡೀನಿ, ಆಕಿನ ತಂದು ಕೊಡು, ನನ್ನ ಮನಸ್ಸು ತೃಪ್ತಿ ಆಗತೈತಿ ಅಂದ.
ಹಾ. ಹೌದಾ?
ಅವಾಗ ಹ್ಯಾಂತಿ ಒಪ್ಪಗೊಂಡು
ಇವೇನ್ ಮಾಡ್ಯಾನ ಗಂಡ ಇಕ್ಕಿನ ಇಕ್ಕಿನ ಮತ್ ನಾನು.
ಹ್ಯಾಂತಿ ಒಪ್ಪಗೊಂಡ್ಲು. ಯಾಕ ಗಂಡಗ ಬೇಕಾಗಿತ್ತಂದ್ರ ನನಗ ಯಾಕ ಬೇಡ ಅಂದಳಾಕಿ.
ಹಾ ಹಾ.
ನನ್ನ ಗಂಡಗ ಬೇಕಾಗೈತಿ, ನನ್ನ ಗಂಡ ಮನಸ್ಸು ಮಾಡ್ಯಾನ, ನನ್ನ ಗಂಡಗ ಹುಡುಗಿ ಹೆಂಗಸನ ತಂದು ಕೊಡ್ಬೇಕಂತ ಹೇಳಿ ಹ್ಯಾಂತಿ ಒಪ್ಪಗೊಂಡ್ಲು.
ಹೌದಾ? ಒಪ್ಕೊಂಡ್ರು.
ಅವಾಗ ತಮ್ಮ ಒಂದ್ ದಿವಸ ಹೋದಳು, ಆಕಿ ಮನಿ ಹುಡ್ಕೊಡ್ಕೊಂಡ್ ಬಂದಳು.
ಹಾ. ಹೋಗಿ. ಹಾ.
ಒಂದ್ ಎರಡನೇ ದಿವಸ ಹೋಗಿ ಕೆರಿಂದ ಆಕಿ ಮನಿ ಕಸ ಹೊಡೆದ ರಂಗೋಲಿ ಹಾಕಿ ಬಂದಳು.
ಬಂದ್ರು.
ಮೂರನೇ ದಿವಸ ಕಸ ಹೊಡೆದ ರಂಗೋಲಿ ಹಾಕಿ ಬಂದ್ಲು.
ಹಾ.
ಆಕಿ ವೇಷಾಸ್ತ್ರಿ ಹೆಣ್ಮಗಳು ಏನು ವಿಚಾರ ಮಾಡ್ತಾಳ?
ಏನ್ ಮಾಡ್ತಾಳ?
ನನ್ನಂತ ಪಾಪಿಷ್ಟಿ ಮನಿ ಅಂಗಳ ಕಸ ಯಾರು ಹೊಡೆಯಾಕತ್ತಾರ?
ಹಾ.
ಇದನ್ನ ನಾ ಇವತ್ತು ನೋಡಬೇಕಂತ ಹೇಳಿ ಕೆರಂದ ಬೆಳತನ ರಾತ್ರಿ ಕವಲಕ್ಕ ಕೊತ್ಲು.
ಹೌದು.
ಕಾವಲಕ್ಕ ಕೊತ್ಲು. ಆಕೆ ನನ್ನ ಶ್ಯಾಮಲಾದೇವಿ ಬಂದ ಕೆರಂದ ತಮ್ಮ ಅಂಗಳ ಕಸ ಹೊಡೆದ ರಂಗೋಲಿ ಹಾಕು ಟೈಮದೊಳಗ ಪಟ್ನ ಬಂದಕ್ಕೆ ಆಕಿ ವೇಷಾಸ್ತ್ರಿ ಹೆಣ್ಮಗ ಪಟ್ನ ಕಾಲ್ ಹಿಡ್ಕೊಂಡ್ಲು.
ಏನಾತ್ರಿಪ್ಪ? ಹಾ ಹಾ.
ಯಾಕವ ನನ್ನ ತಾಯಿ ಇಂತ ನನ್ನ ಪಾಪಿಷ್ಟಿ ಅಂತ ಮನಿ ಅಂಗಳ ನೀ ಕಸ ಹೊಡೆಯತಿ ಅಂದ್ರ, ನಿನಗ್ ಅಂತದ್ ಏನು ಕೊಳನಾಗೈತ್ ನನಗ್ ಹೇಳ.
ರಂಗೋಲಿ ಹಾಕಾಕತ್ತಿ ಅಂದ್ರ, ಅಂತದೇನು ಖರ್ಚು ಹೇಳು ನನಗ್ ಕುಣ್ ನೀ ಅಲ್ಲ ಆ ಕಡೆ ಕೇಳಾಕತ್ತ ನಮ್ಮ ಮೊಮ್ಮಗಳ, ನೀ ಯಾಕೆ ಈ ಕಡೆ ವಿಚಾರ ಮಾಡ್ತಿ?
ನಿನಗ ಏನು ಕೊಳನಾಗೈತಿ ಕೇಳತ್ ಹೇಳಂದಳಾಕಿ.
ಅವಾಗ
ಆ ಮಾತಿಗೆ ಶ್ಯಾಮಲಾದೇವಿ ಹೇಳ್ತಾಳವು, ನನ್ನ ಗಂಡ ನಿನ್ನ ನೋಡ್ಯಾನ, ನಿನ್ನ ಮ್ಯಾಲ ಮನಸ್ಸು ಮಾಡ್ಯಾನ.
ಏನಂತ? ಹಾ. ಇಂತ ಕುಣ್ ಅಂತಾವ.
ಹಾ, ಇವ ಗಂಡ ಇವ.
ಇದ್ರ ಹೊಲಸು ಬುದ್ಧಿ ಇದ್ರದ.
ನನ್ನ ಗಂಡ ನಿನ್ನ ಮ್ಯಾಲ ಮನಸ್ಸು ಮಾಡ್ಯಾನು, ನನ್ನ ಮನೆಗೆ ನೀ ಇವತ್ತು ಎಷ್ಟೊತ್ತಿದ್ರು ನನ್ನ ಗಂಡನ ಆಸೆ ಪೂರೈಸಾಕ ನೀ ನನ್ನ ಮನೆಗೆ ಬರ್ಬೇಕಂತ ಹೇಳ್ತಾಳಕಿ.
ಹಾ. ಹಾ, ನಿನ್ನ ಆಕೇನಂದ್ರ ಗೊತ್ತೇನಪ್ಪ?
ಆ ಟೈಮದೊಳಗ ಹಾ.
ನಿನ್ನ ಸಮಾಧಾನ ನನ್ನ ಗಂಡ ಜೊಲ್ಲ ಸೋರ್ಸಾಕತೈತೆ.
ಜೊಲ್ ಸೊರ್ಸ್ಕೊಳಕತ್ತತಿ.
ಬಾಯನ್ ಜೊಲ್ಲ ಹೊಂಟದ ಅದಕ್ಕ ಗೊತ್ತಿಲ್ಲ ಹೆತ್ರ ಹೆಚ್ಚಾಡಗ್ಲಿ.
ಹಾ ಹಾ, ಅದಕ್ಕ ಆಕೆ ಹೆಣ್ಮಗಳು ಹೇಳ್ತಾಳು, ಇವತ್ತು ನನ್ನ ಮನೆಗೆ ದೊಡ್ಡ ದೊಡ್ಡ ರಾಜರ ಬರೋರ್ದಾರು, ನನಗೆ ಇವತ್ತು ಬರಕ್ಕಾಗಂಗಿಲ್ಲ, ನಿನ್ನ ಗಂಡನ ಇಲ್ಲಿಗೆ ನನ್ನ ತನ ಕರ್ಕೊಂಡು ಬಾ ಅಂತ ಹೇಳ್ತಾಳ ಆಕಿ ವೇಷಾಸ್ತ್ರಿ ಹೆಣ್ಮಗಳ.
ಹಾ. ಏನಂತ? ಬರ್ಯಾರ್ದಾರು. ಹಾ. ಹೌದು, ಎಷ್ಟು ಪವರ್ ಇರ್ಬೇಕು ನೋಡ್ ನಮ್ಮ ಅವನ್ ತಕ.
ಹಾ, ಅದಕ್ಕ ತಮ್ಮ ಮನೆಗೆ ಬಂದ ಗಂಡಗ್ ಹೇಳ್ತಾಳಕಿ, ಹೇಳ ಹೋಗೋಣ ಒಪ್ಪಿಸ್ಕೊಂಡು ಬಂದಿನಿ ಹೋಗೋಣ ಹೇಳತ್ತಾಳು.
ಹಾ. ಇವ್ ಏನ್ ಮಾಡ್ಯಾನ? ಹಾ. ಹೌದಾ? ಇವು ಎದ್ದು ಖುಷಿ ಆದ.
ಎದ್ದು ಖುಷಿ ಆದ ಎದ್ದು ನಿಂದಿರ್ತಾನ, ಕೊಡ್ಸ್ಕೊಂಡು ತಳಗ ಬೀಳ್ತಾನ.
ಅದು ಶಕ್ತಿ ಇಲ್ಲ,
ಮೈಯ ಅಂತ ಮೈಯೆಲ್ಲ ಕೀವ ರಕ್ತ ಬಸಿಯಾಕತೈತಿ, ಒಳಗ ಪವರ್ ಇಲ್ಲ, ಒಳಗ ಜಿಗಟಿಲ್ಲ.
ಒಳ ಪವರ್ ಇಲ್ಲ, ತಂಬಾಕ್ ತಿಂದು ತಿಂದು ದೌಡ್ರ ತೂತು ಬಿದ್ದಾವ.
ಮತ್ತಕ್ಕಿ ಮೇಲೆ ಮನಸ್ಸು ಮಾಡ್ಯಾನ.
ಹಾ, ಹಾ.
ಆದ್ರ ತಮ್ಮ ಹೆಣ್ಮಗಳ ನೋಡ್ತಾಳು, ಹೇಳಾಕ ಬರವಲ್ತವಾಗ ತನ್ನ ಹೆಗಲ ಮೇಲೆ ಹೊತ್ತುಕೊಂಡಳ, ಗಂಡನ ಹೆಗಲ ಮೇಲೆ ಹೊತ್ತುಕೊಂಡ ಆಕಿ ಮನೆಗೆ ಹೊಂಟಿದ್ಲ.
ಓ. ಹೌದು ಹೌದು. ಹೊತ್ಕೊಂಡ. ಆಹಾ, ಅವಾಗ
ಮಾಂಡ ಋಷಿ ತಪಸ್ಸ ಕೂತಿದ್ದಲ್ಲಿ ಇವನ ಕಾಲ ಅವನ ಮುಂಡಿಗೆ ತಾಕಿತ್ತು.
ಹೌದು.
ಅವನು ಎಷ್ಟೋ ವರ್ಷ ತಪಸ್ಸ ಭಂಗಾಗಿ ಬಿಟ್ಟಿತು.
ಹೌದು ಹೌದಪ್ಪ ಹೌದು.
ಅವ ಮಾಂಡ ಋಷಿ ಏನ್ ಮಾಡ್ತಾನ?
ಏನ್ ಮಾಡ್ಯಾನ?
ಸೂರ್ಯ ಉದಯ ಆಗೋಟ್ಟಿಗೆ ನಿಮ್ಮನ್ನ ಸಾವು ಆಗ್ಬೇಕಂತ ಹೇಳ್ಕಿರಂದ ಶ್ರಾಪ ಕೊಟ್ಟ.
ಹಾ ಹಾ. ಶ್ರಾಪ್ ಕೊಟ್ಟಾನ.
ಮ್ಯಾಲ ಸೂರ್ಯ ಉದಯ ಆಗೋಟ್ಟಿಗೆ ನಿನಗ ಸಾವು ಬರ್ಬೇಕಂತ ಹೇಳ್ಕಿರಂದ ಶ್ರಾಪ ಕೊಟ್ಟು ಆಕೆ ಮಾನವಲೋಕ ಹೆಣ್ಮಗಳು ಏನ್ ಮಾಡ್ತಾಳ?
ಕೊಟ್ಟು ಏನ್ ಮಾಡ್ಯಾನ ನಮ್ಮವ್ವ?
ಇನ್ನ ಸೂರ್ಯ ಉದಯ ಆದಂದ್ರ ನನ್ನ ಗಂಡ ಸಾಯ್ತಾನ, ಹೆಂಗಾರ ಮಾಡಿ ನನ್ನ ಗಂಡನ ನಾ ಬದುಕಿಸ್ಕೋಬೇಕ.
ಹಾ ಹಾ. ಅವಾಗ ನಮ್ಮವ್ವ ಏನ್ ಮಾಡ್ಯಾಳು?
ಸೂರ್ಯದೇವಗ ಆನಿ ಹಾಕಿ 3 ದಿನ ತರಿಬಿ ಬಂದ್ ಮಾಡ್ಯಾವತ್ತಮ್ಮ.
ಹೌದು, ಏನತ್ತ ಬಂದ್ ಮಾಡ್ಯಾಳ ಅಕ್ಕ?
ನೀವ್ ಯಾರನ್ನಾರ ತರಿಬಿರಿ ಹೆಂಡತಿಗಾಗಿ?
ನೀ ಯಾರನ್ನಾರೇ ಬಂದ್
ಒಂದ್ ಹಳಿ ನಾಯಿ ಯಾರ ತರಿಬಿರಿಯೋ
ಏ ನಾ ನಿನ್ ಹೆಜ್ಜೆ ಅಡಗಲಿ.
ತಮ್ಮ?
ಇವ ಮೂರ್ ಒಂದ್ ಹೊತ್ತು ಊಟ ಬಿಟ್ರೆ ಸಾಯ್ತಾ ಇವ.
ನೀವ್ ಯಾರನ್ನಾರ ತರಿಬಿರಿಯನ? ಸೂರ್ಯದೇವನ 3 ದಿನ ಆಣಿ ಹಾಕಿ ತರಿಬಿ ಬಂದ್ ಮಾಡಿದ್ದಳು, ಕತ್ತಲು ಗಡಗಳ ಬಿದ್ದು ಬಿಡ್ತವು.
ಹೌದು.
ಇವ್ರ ಗಂಡ ದೇವ್ರು ಎಲ್ಲಿ ಹೋಗಿದ್ರ ಅವಾಗ?
ಅವಾಗ ಎಲ್ಲೇ ಹೋಗಿದ್ರಿ ನೀವು?
ಎಲ್ಲಿ ಮಡ್ಯಾಗ ಅಲ್ಲಿ ಕಪರಟಿ ಮಡ್ಯಾಗ ಶೇಂಗಾ ಹರಿಯತ್ತಿರಿ ಆಂಬಲ?
ಏ ಶೇಂಗಾ ಕೇಳಾಕತ್ತಿರತ್ ನೋ ಕೊಂಡ ಸುಕ್ಕುನ್ ಎಲ್ಲ ಕೊಂಡ ಅದಕ್ಕ ನಿನಗ ಕೊಂಡತ್ ಹೆಸರಿಟ್ಟಾರ ಮೊಮ್ಮಗ್ಗಿ ಅವಂಗ.
ಶೇಂಗಾ ಕೇಳತ್ತಿರು. ಹರಿದಂದ್ರ ಏನ ಕೇಳ್ದಂದ್ರ ಎರಡು ಒಂದ. ಅದಕ್ಕ ಹೋಗ್ಯಾರ ಇವ್ರು. ಹೌದಿಲ್ಲ? ಅದಕ್ಕ ತಮ್ಮ, ಹೆಣ್ಮಗಳಿಗಾಗಿ ನೀವು ಯಾರ ಏನಾರ ತರಿವಿರಿ ಏನ?
ಹಾ. ಆಹಾ.
ಹೌದಿಲ್ಲ?
ಹೌದೌದು.
ಇವರ ಶ್ರೀಕೃಷ್ಣ ಪರಮಾತ್ಮ 16,108 ಮಂದಿ ಹೆಂಡ್ರತ್ತ.
ಹಾ.
ನಾ ಆಗೇನು ಬಾದರು ಗಂಡಸ, ನೀವ್ ಏನಾರ ಹಾಕಿರಿ ಅನ್ನೋದು ಕೇಳ್ತಾ ನೀವು.
ಹೌದು, ಇಂತ ಗಂಡ ಹಾಡೋರು ಇದನ್ನೊಂದು ಒಂದ್ ಒಂದ್ ಮಾತು ಕರೆಕ್ಟ್ ಹೇಳ್ತಾರ ಅವ್ರು.
ಇದನ್ನ ಒಂದು ಕಲ್ತಾರ ನೋಡವ್ರು.
ಆ ಇದೊಂದು ಕಲ್ತಾರ ನೋಡು.
16,108 ಮಂದಿ ಹೆಂಡ್ರದಾರು.
ಆಹಾ.
ನೀವ್ ಹೆಂಗಸರು ಏನಾರ ನಮ್ಮಂಗ ಆಗಿರೇನ, ನಮ್ಮಂಗ ಏನಾರ ಪವಾಡ ಮಾಡಿರೇನ ಅಂತ ಕೇಳ್ತಾರ. ಹೆಂಗ ಕೂತಾನ ನೋಡ.
ಹೆಂಗ ಕೂತಾರ ನಮ್ಮ ಗೊಲ್ಬ ಹಂಗಲ್ಲವ.
ಕಡಿಕ್ಯಾನ ಇಲಿ ಆಗ್ಯಾನ. ಇಲಿ ಬುಡಕಾಗ್ಯಾನ.
ನಮ್ಮ ಗೊಲ್ಬ ರೇಖಾ ಒಬ್ಬನ ನಿಗ್ಸಕ್ ಆಗೋತ್ ನಿಮ್ಗೆ 10 ಮಂದಿನೇ ಅವನೇ.
ಅಲ್ಲೋ ತಮ್ಮ, ಈಗ ಸದ್ಯ ನೋಡು.
ಓ. ಹಾ.
ಎಲ್ಲಾ ಹೆಣ್ಮಕ್ಳಿಗೆ ಗಂಡುಗಳು ಅದಾರು, ಎಲ್ಲಾ ಗಂಡ ಮಕ್ಕಳಿಗೆ ಹೆಂಡ್ರು ಅದಾರ.
ಅದಾರಲ್ಲ.
ಅವ್ರ ಹತ್ತತ್ತು ಮಾಡ್ಕೊಲಿ.
ಅವ್ರ ಸಾಂಬಾರು ಮಾಡ್ಕೊಳ್ಳಿ.
ಅವ್ರ ಸಾಂಬಾರು ಮಾಡ್ಕೊಲಿ.
ಹಾ.
ಯಾಕ ಅವ್ರ ಹೆಂಡ್ರ ಹೆಸರು ಅವ್ರಿಗೆ ಗೊತ್ತಿರ್ತತಿಲ್ಲ?
ಆಯ್ತಾ.
ಏನ ಮುಂದಿನ ಸಂದಿಗೆ ನಿನ್ ಹೆಂಡ್ರ ಹೆಸರು 16,108 ಮಂದಿ ಅಂತ ಹೆಸರು ನೀವ ಹೇಳಿರಿ.
ಹಾ ಹಾ. ಹಾ. ಹೇಳಿ.
ಬರೇ ನನಗೆ ಎಲ್ಲರದು ಹೆಸರು ಬೇಕಾಗಿಲ್ಲ.
ಮತ್ತೆ 8 ಮಂದಿ ಅದ.
108 ಮಂದಿ ಹೆಸರು ಹೇಳೇ ಮುಂದಿನ ಪಳಕ ದಮ್ಮ ದಮ್ಮ ಬಡಿದನಿ.
ಹಾಗ ಇಟ್ಟ.
ಅಂದ್ರ ನೀ ಪಕ್ಕ ಗಂಡಸ.
ಅಯ್ಯೋ, ನಮ್ಮ ಕಪ್ರಟ್ಟಿ.
ಪಕ್ಕ ಗಂಡ ಹಾಡೋರ್ ನೀವು.
ಯವ್ವ.
ಹೆಂಗ?
ಅಲ್ಲಿ ಅಜ್ಜನ್ ಚಂದ ಅಳಿಗಾಡಕೈತ್.
ಯಾಕ ಅವ್ರ ಹೆಂಡ್ರ ಹೆಸರು ಅವ್ರಿಗೆ ಗೊತ್ತಿಲ್ಲನ?
ಏ, ಗೊತ್ತೈತ್ಲೆ, ಗೊತ್ತಿದ್ದಾಗ ಹೇಳ್ಯಾರ.
ಅವ್ರ ಹೆಂಡ್ರ ಹೆಸರು ಅವ್ರಿಗೆ ಗೊತ್ತಿಲ್ಲ. ಗೊತ್ತಿಲ್ಲ ನನಗೆ ಹೆಂಡ್ರ ಯಾ ಮಾಡ್ಕೊಳಕ ಬರ್ತೈತಿ, ಮಾಡ್ಕೊಳಕ ಇಟ್ಕೊಳ್ಳ ಬ್ಯಾಡ ಹೆಂಜಾರ ಅಂತೀಯ.
ಏ ಅಜ್ಜ.
ತಮ್ಮ.
ಅಲ್ಲಿ ಆಯಿ ಏನ್ ಕೇಳಕತ್ತಾಳ ನೋಡು ಇಲ್ಲಿ.
ಹೆಂಡತಿನ ಮಾಡ್ಕೊಳಕ ಬರ್ತೈತಿ, ಅವ್ ಮಾಡ್ಕೊಂಡಕಿನ ಇಟ್ಕೊಂಡ್ ಬ್ಯಾಡ ಹೆಂಜಾರ ಅಂತೀಯ.
ಹೌದು, ಇಲ್ಲಿ ಐತಿ ನೋಡ್ ಚೀಸ್.
ಹೌದಿಲ್ಲ?
ವಕೀಲ್ ಪಾಯಿಂಟ್ ಇಲ್ಲಿ ಐತಿ.
ತಮ್ಮ, ದ್ರೌಪದ ದೇವಿಗೆ ಐದು ಮಂದಿ ಗಂಡುಗಳು ಇದ್ರ.
ಹೋ. ಇದ್ರು.
ಐದು ಮಂದಿ ಗಂಡುಗಳು ಇದ್ರು.
ಹಾ.
ಪಗಡಿ ಆಟದೊಳಗ ಆಕಿನ ಸೋತಿದ್ರ.
ಸೋತಾರಲ್ಲ.
ಸೋತಿದ್ರು. ದುಷ್ಟ ದುಶಾಸನ ಬಂದ ದ್ರೌಪದಿ ದೇವಿ ಸೀರಿ ಜಗತ್ತಿದ.
ಹಾ.
ಇವ್ರು ಐದು ಮಂದಿ ಗಂಡುಗಳಿದ್ರು, ಒಬ್ರು ಯಾವ ಕೇಳಲಿಲ್ಲ.
ಅವ್ರ ಗಂಡಸರ ಅಲ್ಲ.
ನಾನು ಹೆಂಡತಿ ಸೀರೆ ಯಾಕೆ ಜಗತ್ತೀರಿ ಅಂತ ಕೇಳಲಿಲ್ಲ.
ಕೇಳ್ಬೇಕಲ್ಲ ಕೊಂಡ.
ಮಾಡ್ಕೊಂಡು ಹೆಂಡತಿನ ಇನ್ನೊಬ್ರಿಗೆ ಕೊಟ್ಟಾರ ಇವ್ರು.
ಹೆಂಗ ಯಾಕೆ ಮಾಡ್ತಾರೋ ನೀವು?
ಮತ್ತ ಗೊಲಬಾಯಿ ಊರ ಮಳ್ಳಿ ನೀನು ಗಂಡಿಲ್ಲದ ಗೈಯಾಳಿಯ.
ಅಲ್ಲ, ನಿನ್ನ ತುರುಕಿತ್ತು ಮೈಕು. ನಿನ್ನ ಗುಂಗುರು ಕೂದ್ಲನ ನಿನ್ನ ನಿನ್ನ ನಿನ್ನ.
ಅದಕ್ಕ ತಮ್ಮ, ಬಾಳ ಮಾತಾಡಿ ದೈವಕ್ಕೆ ಜಗುವಂತ ಮಾತಿಲ್ಲ.
ಓ. ಯಾವ?
ಮೈಕ ಕೊಡ.
ಹಂಗಲ್ಲ.
ಹೆಂಗ?
ಅವನು ಕೂದ್ಲಾರ ನೋಡ್ತೀನಿ ಒಂದಿಟ್ಟು ಹಂಗದಾವ.
ಹೆಂಗ?
ನೋಡ್ಲ, ಕೂದ್ಲ ತುಂಬಾರಂಗ ಏನ ಕೂದ್ಲ.
ಹಳೆ ಪಾತ್ರೆ, ಹಳೆ ಕಬ್ಬಣ, ಹಳೆ ಪೇಪರ್ ತರ ಹೋಯ್. ಈ ಪೇಪರ್, ಈ ಪ್ರೀತಿ, ಈ ಪ್ರೇಮ ಬಲು ಬೇಜಾರಕ್ಕನ ಹೋಯ್ ಹೋಯ್.
ಹೌದು. ಅಲ್ಲ.
ಮಾಡ್ಕೊಂಡು ಹೆಂಡತಿನ ನಿಲ್ಸುವಟ್ಟು ಜಿಗುಟಿಲ್ಲ.
ಹೌದು.
ಮತ್ 16,000 ಮಂದಿನ ಹೆಂಡ್ರನ್ನ ಆಡಿದ.
ಹಾ ಹಾ.
ಒಟ್ಟ 1,000ದ ಮ್ಯಾಗಿನ ಹೆಣ್ದಲ್ಲ ಅವ. ಅವ್ರಟ್ಟ ಅವ್ರ ಹೆಸರಟ್ಟ ಹೇಳೋದು.
ಹಾ.
ಮುಂದಿನ ಪಳಕ್ಕ ಬಡಿದ ಅನಕತನ ಮಂಗಲ ಮಾಡೋದಿಲ್ಲ ನಾ.
ದಮ್ ಹೊಡಿದು. ಅದಕ್ಕ ಮಟ್ಟ ಮಂಗಲ ಮಾಡ್ತನ ಅಂದ್ರ ಮಾಮ ಕಪ್ರಟ್ಟಿ ನನ್ನ ಕೊಂಡ ಮಾವ ಅವ್ರು ಬಿಡ್ತನಂದ್ರು ನಾನ್ ನಿನ್ ಬಿಡಂಗಿಲ್ಲ ಮತ್ತ. ಹಾ.